ಶಿವಶರಣ ಕಿನ್ನರಿ ಬ್ರಹ್ಮಯ್ಯನವರ ಜಯಂತಿ ಸ್ಮರಣೋತ್ಸವ. ಶಿವಶರಣ ಕಿನ್ನರಿ ಬ್ರಹ್ಮಯ್ಯನವರ ಕಾಯಕ ಅಕ್ಕಸಾಲಿಗ ಮತ್ತು ಕಿನ್ನರಿ ನುಡಿಸುವುದು. ಅವರ ಹುಟ್ಟೂರು ಜನನ ಪೊದೂರು ಉಡೂರು, ಇದು ಆಂಧ್ರ ಪ್ರದೇಶದ. ಅವರ ಜಯಂತಿ ಭಾರತದ ಹುಣ್ಣಿಮೆಯಂದು. ಅವರು ಬರೆದ ಅವರಿಂದ ಸಿಕ್ಕ ವಚನಗಳ ಸಂಖ್ಯೆ 18. ಶಿವಶರಣ ಕಿನ್ನರಿ ಬ್ರಹ್ಮಯ್ಯನವರ ವಚನಾಂಕಿತ ತ್ರಿಪುರಾಂತಕ ಲಿಂಗ ಮಹಾಲಿಂಗ ತ್ರಿಪುರಾಂತಕ. ಕಿನ್ನರಿ ಬ್ರಹ್ಮಯ್ಯನವರು 12ನೇ ಶತಮಾನದಲ್ಲಿ ಬಸವಣ್ಣನವರ ಪ್ರಭಾವಕ್ಕೆ ಒಳಗಾಗಿ ಕಲ್ಯಾಣಕ್ಕೆ ಬಂದು ಶರಣರ ಚಳುವಳಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು. ಬಸವಣ್ಣನವರನ್ನು ಗುರುವಾಗಿ ಸ್ವೀಕರಿಸಿ ಗುರುಲಿಂಗ ಜಂಗಮದಲ್ಲಿ ನಿಜ ಸುಖವನ್ನು ಕಂಡವರು. ಇವರು ಮೂಲತಃ ಅಕ್ಕಸಾಲಿಗರಾಗಿದ್ದು ಅನಂತರ ಕಲ್ಯಾಣಕ್ಕೆ ಬಂದು ಕಿನ್ನರಿ ನುಡಿಸುವ ಕಾಯಕವನ್ನು ಕೈಗೊಳ್ಳುತ್ತಾರೆ. ಮಹಾಲಿಂಗ ತ್ರಿಪುರಾಂತಕ ಅಂಕಿತದಲ್ಲಿ ವಚನಗಳನ್ನು ರಚಿಸಿದ್ದು ಸದ್ಯ 18 ವಚನಗಳು ದೊರೆತಿವೆ. ಅವುಗಳಲ್ಲಿ ಮಹಾದೇವಿ ಅಕ್ಕನ ಜೊತೆಗೆ ನಡೆಸಿದ ಸಂವಾದ, ಶಿವನ ಮಹಿಮೆ, ಬಸವಾದಿ ಶರಣರ ವರ್ಣನೆ ಕಂಡುಬರುತ್ತದೆ. ಕಲ್ಯಾಣಕ್ಕೆ ಬಂದ ಮಹಾದೇವಿ ಅಕ್ಕನ ವೈರಾಗ್ಯವನ್ನು ಒರೆಹಚ್ಚಿ ನೋಡಿದವರು. ಪ್ರಣವ ಮಂತ್ರವನ್ನು ಬಸವಣ್ಣನಿಗೆ ಅನ್ವಯಿಸಿರುವವರು. ಕಲ್ಯಾಣದ ಕ್ರಾಂತಿಯ ಸಂದರ್ಭದಲ್ಲಿ ಚನ್ನ ಬಸವಣ್ಣನವರ ಜೊತೆಗಿದ್ದು ಶರಣರ ದಂಡಿನ ಮುಂದಾಳತ್ವ ವಹಿಸಿ ಉಳವಿಯಲ್ಲಿ ಲಿಂಗೈಕ್ಯರಾಗುತ್ತಾರೆ. ಕಿನ್ನರಿ ಬ್ರಹ್ಮಯ್ಯನವರ ಒಂದು ವಚನ: ಪ್ರಣವದ ಚಿನ್ನಾದವೇ ಆಕಾರ, ಪ್ರಣವದ ಚಿದ್ಬಿಂದುವೇ ಉಕಾರ, ಪ್ರಣವದ ಚಿತ್ಕಲೆಯೇ ಮಕಾರ, ಪ್ರಣವದ ಬಟ್ಟೆಯೇ ಬಕಾರ, ಪ್ರಣವದ ಸೋಪಾನವೇ ಸಕಾರ, ಪ್ರಣವದ ವರ್ತನೆಯೇ ವಕಾರ, ಪ್ರಣವದ ಬಹಳಾಕಾರವೇ ಬಕಾರ, ಪ್ರಣವದ ಸಾಹಸವೇ ಸಕಾರ, ಪ್ರಣವದ ವಶವೇ ವಕಾರ, ಪ್ರಣವದ ಬರವೇ ಬಕಾರ, ಪ್ರಣವದ ಸರವೇ ಸಕಾರ, ಪ್ರಣವದ ಇರವೇ ವಕಾರ, ಪ್ರಣವದ ಬಲ್ಮೆಯೇ ಬಕಾರ, ಪ್ರಣವದ ಸಲ್ಮೆಯೇ ಸಕಾರ, ಪ್ರಣವದ ವಲ್ಮೆಯೇ ವಕಾರ, ಪ್ರಣವದ ವಂಶತಿ ವಾಕ್ಯೇ ಬಕಾರ, ಪ್ರಣವದ ಸೂಕ್ಷ್ಮವಾಕ್ಯೇ ಸಕಾರ, ಪ್ರಣವದ ವೈಕಲ್ಯವೇ ವಾಕ್ಯೇ ವಕಾರ, ಪ್ರಣವದ ಬಹಳ ಜ್ಞಾನವೇ ಬಕಾರ, ಪ್ರಣವದ ಸಹಜ ಜ್ಞಾನವೇ ಸಕಾರ, ಪ್ರಣವದ ಶುದ್ಧ ಜ್ಞಾನ ದೀಪ್ತಿಯೇ ವಕಾರ, ಪ್ರಣವದ ಮೂಲವೇ ಬಕಾರ, ಪ್ರಣವದ ಶಾಖೆಯೇ ಸಕಾರ, ಪ್ರಣವದ ಫಲವೇ ವಕಾರ, ಪ್ರಣವದ ಬಹಳ ನಾದವೇ ಬಕಾರ, ಪ್ರಣವದ ಸನಾದವೇ ಸಕಾರ, ಪ್ರಣವದ ಸುನಾದವೇ ವಕಾರ, ಪ್ರಣವದ ಭಕ್ತಿಯೇ ಬಕಾರ, ಪ್ರಣವದ ಸುಜ್ಞಾನವೇ ಸಕಾರ, ಪ್ರಣವದ ವೈರಾಗ್ಯವೇ ವಕಾರ, ಪ್ರಣವದ ಶಬ್ದವೇ ಬಕಾರ, ಪ್ರಣವದ ನಿಶಬ್ದವೇ ಸಕಾರ, ಪ್ರಣವದ ಶಬ್ದ ನಿಶಬ್ದ ವಾಕುಗಳೇ ವಕಾರ. ಇಂತಪ್ಪ ಪ್ರಣವ ಮಂತ್ರಗಳೇ ಬಸವ ಎಂಬ ಪ್ರಣವ ನಾದತ್ರಯ ಸಂಬಂಧವಾದುದಂ ತ್ರಿಪುರಾಂತಕ ಲಿಂಗದಲ್ಲಿ ಅರಿದು ಸುಖಿಯಾಗಿ ಆನು ಬಸವ ಬಸವ ಎಂದು ಜಪಿಸುತ್ತಿದ್ದೆನಯ್ಯ.
ಶಿವಶರಣ ಕಿನ್ನರಿ ಬ್ರಹ್ಮಯ್ಯ. ಸರ್ವಜೀವದಯಾಪರ ಕಿನ್ನರಿ ಬ್ರಹ್ಮಯ್ಯ. ದಯವೇ ಧರ್ಮದ ಮೂಲ ಎಂಬ ಶರಣ ಸಿದ್ಧಾಂತವನ್ನು ಅಕ್ಷರಶಃ ಪಾಲಿಸಿ ಲೋಕಕ್ಕೆ ಪೂಜ್ಯ ಎಂಬ ಗೌರವಕ್ಕೆ ಭಾಜನರಾದ ಕಿನ್ನರಿ ಬ್ರಹ್ಮಯ್ಯನವರು 12ನೇ ಶತಮಾನದ ಶಿವಶರಣರಲ್ಲಿ ಪ್ರಮುಖರು. ಭಕ್ತಿ ಕಾಯಕ ದಾಸೋಹ ಮೂರ್ತಿಯಾಗಿ, ವೀರವ್ರತಾಚಾರಿಯಾಗಿ, ಮಹಾ ಅನುಭಾವಿಯಾಗಿ ಕನ್ನಡಿಗರ ಮನೆ ಮನಗಳನ್ನು ಬೆಳಗಿ ನಾಡಿನ ಚರಿತ್ರೆಯಲ್ಲಿ ಚಿರಸ್ಮರಣೀಯರಾಗಿ ಉಳಿದಿದ್ದಾರೆ. ಕಿನ್ನರಿ ಬ್ರಹ್ಮಯ್ಯನವರು ಈಗಿನ ತೆಲಂಗಾಣ ರಾಜ್ಯಕ್ಕೆ ಸೇರಿದ ಪುಡೂರು ಎಂಬಲ್ಲಿ ಕಲಿದೇವಿನಿ ಎಂಬ ಭಕ್ತೆಯ ಮಗನಾಗಿ ಕ್ರಿಸ್ತಶಕ ಸುಮಾರು 1110ರಲ್ಲಿ ಜನಿಸಿರುವಂತೆ ತಿಳಿದುಬರುತ್ತದೆ. ಕುಲಕಸುಬಾದ ಅಕ್ಕಸಾಲಿಗ ವೃತ್ತಿಯನ್ನು ಗುರೂಪದೇಶದಂತೆ ತೊರೆದು ಕಿನ್ನರ ವಾದ್ಯವನ್ನು ಕೈಗೆತ್ತಿಕೊಳ್ಳುತ್ತಾರೆ. ಲೌಕಿಕ ಪ್ರಪಂಚದಲ್ಲಿ ನಿರಾಸಕ್ತಿ ಹೊಂದಿ ಕಿನ್ನರಿ ವಾದ್ಯವನ್ನೇ ಕಾಯಕವಾಗಿ ಸ್ವೀಕರಿಸಿ ಬಂದ ಪ್ರತಿಫಲದಲ್ಲಿ ಜಂಗಮಾರ್ಚನೆಯನ್ನು ಮಾಡಿಕೊಂಡು ಭಕ್ತ ಜೀವನವನ್ನು ಕಳೆಯಲಾರಂಭಿಸುವರು. ಕಲ್ಯಾಣದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಶರಣ ಚಟುವಟಿಕೆಗಳು ಗರಿಗೆದರಿ ನಡೆಯುತ್ತಿರಲು ಅವರ ಕೀರ್ತಿ ವಾರ್ತೆಯನ್ನು ಕೇಳಿ ಅವರನ್ನರಸಿ ಕಲ್ಯಾಣದೆಡೆಗೆ ಪಯಣ ಬೆಳೆಸಿ ಮಹಾಮನೆಯ ಶರಣರ ಗುಂಪಿನಲ್ಲಿ ತಾವು ಒಂದಾಗುವರು. ಪ್ರಿಯವಾದ ಉಳ್ಳಿಯ ಭೋಜ್ಯವನ್ನು ತಯಾರಿಸಲೆಂದು ಅವುಗಳನ್ನು ಶೋಧಿಸುತ್ತಿರುವಾಗ ಅದರ ವಾಸನೆ ಹೊರಗಿನಿಂದ ಬಂದ ಬಸವಣ್ಣನವರ ನಾಸಿಕಕ್ಕೆ ತಾಗಲು, ತಂದವರಾರೀ ಭೋಜನವನ್ನು ಎಂದು ಹೇಳುತ್ತಾ ಅಲ್ಲಿಂದ ಮರಳುವರು. ಈ ಘಟನೆಯಿಂದ ನೊಂದ ಕಿನ್ನರಯ್ಯ ದೂರದ ಊರೊಂದಕ್ಕೆ ಬಂದು ನೆಲೆಸುವರು. ಉಳ್ಳಿಯಿಂದಾದ ಮುನಿಸನ್ನು ಉಳ್ಳಿಯಿಂದಲೇ ತೀರಿಸು ಎಂಬ ಹಿರಿಯ ಶರಣರ ಸಲಹೆಯಂತೆ ಬಸವಣ್ಣ ಉಳ್ಳಿಯ ಹಬ್ಬವನ್ನೇ ಏರ್ಪಡಿಸಿ ಕಿನ್ನರಯ್ಯನಿದ್ದ ಸ್ಥಳಕ್ಕೆ ತೆರಳಿ ನೀನೇ ಎನ್ನ ಸಂಗಮ ಎಂದು ಕ್ಷಮೆಯಾಚಿಸಲು ಕಿನ್ನರಯ್ಯ ಅವರ ಕಿಂಕರ ಭಾವಕ್ಕೆರಗಿ ಬಿಗಿದಪ್ಪಿಕೊಂಡು ಒಂದಾಗುವ ಪ್ರಸಂಗ ಅತ್ಯಂತ ಜನಜನಿತವಾದುದು. ಕಲ್ಯಾಣದಲ್ಲಿ ನೆಲೆನಿಂತ ನಂತರ ತ್ರಿಪುರಾಂತಕೇಶ್ವರನ ಆರಾಧಕರಾಗಿ ಕಿನ್ನರಿ ವಾದ್ಯವನ್ನು ಮುಂದುವರಿಸಿಕೊಂಡು ಇರುತ್ತಿರಲು ಒಂದು ದಿನ ಬಲಿಕೊಡಲೆಂದು ಕೊಂಡೊಯ್ಯುತ್ತಿದ್ದ ಕುರಿಯನ್ನು ವಿಟಪುರುಷನಿಂದ ರಕ್ಷಿಸಿ ಸರ್ವಜೀವನದ ದಯಾಪರಮ ಲೋಕೈಕ್ಯಪೂಜ್ಯ ಶರಣಮಾರ್ಗದಲ್ಲಿ ಎಂದು ಕವಿ ಪುರಾಣಕಾರರಿಂದ ಪ್ರಶಂಸೆಗೆ ಭಾಜನರಾಗಿದ್ದಾರೆ. ಅವರ ಬದುಕಿನ ಇನ್ನೂ ಹಲವು ಪ್ರಸಂಗಗಳು ಅನೇಕ ಕಾವ್ಯ ಪುರಾಣಗಳಲ್ಲಿ ವರ್ಣಿಸಲ್ಪಟ್ಟಿವೆ. ಅವುಗಳಲ್ಲಿ ಬಸವರಾಜ ದೇವರ ರಗಳೆ, ಬಸವಪುರಾಣ, ಬಸವರಾಜ ವಿಜಯ, ಚನ್ನಬಸವ ಪುರಾಣ, ಗುರುರಾಜ ಚರಿತ್ರೆ, ಗಣಭಾಷಿತ ರತ್ನಮಾಲೆ, ಪದ್ಮರಾಜ ಪುರಾಣ ಮುಂತಾದವು ಪ್ರಮುಖವಾದವುಗಳು. ಶೂನ್ಯ ಸಂಪಾದನೆಯಲ್ಲಿಯೂ ಸಹ ಇವರು ಪ್ರಸ್ತಾಪಿಸಲ್ಪಟ್ಟಿದ್ದಾರೆ. ಪ್ರಭುದೇವರು, ಮರುಳಶಂಕರ ದೇವರು ಹಾಗೂ ಮಹಾದೇವಿಯಕ್ಕಗಳ ಸಂಪಾದನೆಗಳಲ್ಲಿ ಕಂಡುಬರುತ್ತಾರೆ. ಪ್ರಭುದೇವರ ಅಣತಿಯಂತೆ ಅಕ್ಕ ಮಹಾದೇವಿಯನ್ನು ಕಿನ್ನರಯ್ಯ ಪರೀಕ್ಷಿಸುವ ಪ್ರಸಂಗ ಶೂನ್ಯ ಸಂಪಾದನೆಗಳಲ್ಲಿಯೇ ಒಂದು ವಿಶಿಷ್ಟ ಪ್ರಸಂಗವಾಗಿ ಉಳಿದುಕೊಂಡಿದೆ. ಪ್ರಭುದೇವರನ್ನು ಹೊರತುಪಡಿಸಿದರೆ ಶೂನ್ಯ ಸಂಪಾದನೆಗಳಲ್ಲಿ ದೊರಕುವ ಏಕೈಕ ಪರೀಕ್ಷಕ ಕಿನ್ನರಿ ಬ್ರಹ್ಮಯ್ಯ ಮಾತ್ರ. ಉಳಿದಂತೆ ಹಲವು ಜನ ಶರಣರು ಪ್ರಭುವಿನ ಪರೀಕ್ಷೆಗೊಳಪಟ್ಟವರೇ ಆಗಿದ್ದಾರೆ. ಕಲ್ಯಾಣವನ್ನು ತೊರೆದು ಶಿವಶರಣರು ಉಳವಿಯತ್ತ ಹೊರಡಲು ಕಿನ್ನರಿ ಬ್ರಹ್ಮಯ್ಯನವರೇ ಶರಣರ ತಂಡದ ರಕ್ಷಾಮಣಿಯಾಗಿದ್ದು ಸಾಹಸೋತ್ಕರ್ಷದಿಂದ ಯುದ್ಧ ಮಾಡುತ್ತಾರೆ. ಶರಣರ ತಂಡವನ್ನು ಮತ್ತು ಅಮೂಲ್ಯ ವಚನ ಸಾಹಿತ್ಯವನ್ನು ಯಶಸ್ವಿಯಾಗಿ ಉಳವಿಯ ಮಹಾಮನೆಯ ಸುರಕ್ಷಿತ ಸ್ಥಳದವರೆಗೆ ಕೊಂಡೊಯ್ದು ಹೊಳೆಯ ದಿಕ್ಕನ್ನು ಬದಲಿಸಿ ಸಾಹಸ ತೋರಿ ಕೊನೆಯವರೆಗೆ ಕಲಿತನದಿಂದ ಕಾದಾಡಿ ಶರಣ ಮರಣವನ್ನು ಪಡೆಯುತ್ತಾನೆ. ಇವರು ಮಡಿದ ಸ್ಥಳದಲ್ಲಿ ಕಿನ್ನರಯ್ಯ ಹೆಸರು ನಾಲ್ಕಕ್ಷರದ ಶಾಸನ ನೆಡಲಾಗಿದ್ದು ಅವರ ತ್ಯಾಗ, ಆತ್ಮ ಬಲಿದಾನದ ನಿರ್ಮಲ ಚರಿತ್ರ್ಯವನ್ನು ಹೇಳುತ್ತಲಿದೆ. ಹೀಗೆ ಕಲ್ಯಾಣವೆಂಬ ಪಣತಿಯಲ್ಲಿ ಪ್ರಜ್ವಲಿಸಿದ ಜ್ಯೋತಿ ಕಿನ್ನರಿ ಬ್ರಹ್ಮಯ್ಯನವರೊಂದಿಗೆ ಉಳವಿಯ ಘೋರಾರಣ್ಯದಲ್ಲಿ ಶಾಂತವಾಗುತ್ತದೆ. ಇವರ ಸ್ಥಾನಮಾನ ಘನವಾದುದಾಗಿದ್ದು ಶರಣರು ವಚನ ಸ್ವರವಚನಗಳಲ್ಲಿ ಮತ್ತು ಕವಿಗಳ ಕಾವ್ಯ, ಪುರಾಣ, ತ್ರಿಪದಿ, ತಾರಾವಳಿ, ಅಷ್ಟಕ, ನಾಮಾವಳಿ ಮುಂತಾದ ಸಾಹಿತ್ಯ ಪ್ರಕಾರಗಳಲ್ಲಿ ಇವರ ವ್ಯಕ್ತಿತ್ವವನ್ನು ಕೊಂಡಾಡಿದ್ದಾರೆ. ಜನರು ದೇವಾಲಯ, ಸ್ಮಾರಕ ನಿರ್ಮಿಸಿ ಇಂದಿಗೂ ಪೂಜಿಸಿಕೊಂಡು ಬರುತ್ತಿದ್ದಾರೆ. ಜನ್ಮಸ್ಥಳವಾದ ಬಸವಕಲ್ಯಾಣ ಹುಮನಾಬಾದ್ ತಾಲೂಕಿನ ಹಳ್ಳಿಖೇಡ್ ಕೆ ಹಾಗೂ ಉಳವಿಯಲ್ಲಿ ಇವರಿಗೆ ಸಂಬಂಧಿಸಿದ ಕುರುಹುಗಳು ದೊರೆಯುತ್ತವೆ. ಭಾರತ ಹುಣ್ಣಿಮೆಯಂದು ಇವರ ಜಯಂತಿ ಸ್ಮರಣೋತ್ಸವವನ್ನು ನಾಡಿನೆಲ್ಲೆಡೆ ಆಚರಿಸಲಾಗುತ್ತದೆ. ಕಿನ್ನರಿ ಬ್ರಹ್ಮಯ್ಯನವರು ಸಹ ವಚನಗಳ ರಚನೆಗೈದಿದ್ದಾರೆ. 18 ವಚನಗಳು ಉಪಲಬ್ಧವಾಗಿದ್ದು ಮಹಾಲಿಂಗ ತ್ರಿಪುರಾಂತಕ ವಚನಗಳ ಅಂಕಿತವಾಗಿದೆ. ಆಳವಾದ ಅನುಭಾವದೊಂದಿಗೆ ಲಿಂಗಾಂಗ ಸಾಮರಸ್ಯ, ವೈರಾಗ್ಯ, ಶೀಲವ್ರತಾಚಾರ, ಅತೀಂದ್ರಿಯ ಅನುಭವದ ಉಲ್ಲೇಖವಿದೆ. ಬೆಡಗಿನೊಂದಿಗೆ ಅದ್ಭುತ ರಚನಾತಂತ್ರಾಂಶ ಶಬ್ದಭಂಡಾರವಲ್ಲಿದೆ. ಕೆಲವು ಶರಣ ಸಂಬಂಧಿ ಐತಿಹಾಸಿಕ ಘಟನೆಗಳಿಗೆ ಅವರ ವಚನಗಳು ಸಾಕ್ಷಿಯಂತಿವೆ. ಸಮಕಾಲೀನ ಶರಣರ ಸ್ಮರಣೆಯೂ ಕಂಡುಬರುತ್ತದೆ. ಇವರ ಹೆಸರಿನಲ್ಲಿ 16 ಕಾಲಜ್ಞಾನ ವಚನಗಳು ಲಭ್ಯವಾಗಿದ್ದು ಇವಿತ್ತೀಚೆಗೆ ಪ್ರಕಟಗೊಂಡಿವೆ. ಶರಣರು ಬದುಕಿದ ಬದುಕು ಎಂದೆಂದಿಗೂ ಆದರ್ಶಮಯ. ಆ ಮಾದರಿಯಲ್ಲಿಯೇ ಧೈರ್ಯ ಸಾಹಸಗಳಿಂದ ಬದುಕಿ ಪ್ರಭುದೇವರು ಮಹಾದೇವಿಯಕ್ಕಗಳ ದರ್ಶನವನ್ನು ಆದರ್ಶವನ್ನಾಗಿಸಿಕೊಂಡು ಬಸವಣ್ಣನವರಿಂದ ಅಣ್ಣನೋ ನಮ್ಮ ಕಿನ್ನರ ಬೊಮ್ಮಯ್ಯ, ಅಣ್ಣನೋ ನಮ್ಮ ಕಿನ್ನರ ಬೊಮ್ಮಯ್ಯ ಎಂದು ಹೊಗಳಿಸಿಕೊಂಡರು. ಮಹಾದೇವಿಯಕ್ಕನವರಿಂದ ಕಿನ್ನರನಂತಪ್ಪ ಸೋದರನೆನಗೆ ಎಂದು ಅದ್ಭುತ ನತೆಯನ್ನು ಪಡೆದವನು ಅವಿಸ್ಮರಣೀಯ ಶ್ರೇಷ್ಠ ಶರಣರು, ವಿಶಿಷ್ಟ ವ್ಯಕ್ತಿತ್ವದ ವೀರಶರಣರು ಆಗಿದ್ದಾರೆ. ಲೇಖನ ಡಾಕ್ಟರ್ ಚಿದಾನಂದ ಚಿಕ್ಕಮಠ.
ಒಂದನೇ ವಚನ. ಆಕಾರವೆಂಬೆನೆ ನಿರಾಕಾರವಾಗಿದೆ, ನಿರಾಕಾರವೆಂಬೆನೆ ಅತ್ತತ್ತ ತೋರುತ್ತದೆ. ತನ್ನಳಿದು ನಿಜವುಳಿದ ಮಹಾಲಿಂಗ ತ್ರಿಪುರಾಂತಕನ ನಿಲವ ಕಂಡು ಒಳಕೊಂಡ ಮರುಳ ಶಂಕರ ದೇವರ ಮೂರ್ತಿ ನಿಮ್ಮಿಂದ ಕಂಡು ಬದುಕಿದೆನು ಕಾಣಾ ಸಂಗನ ಬಸವಣ್ಣ. ಇದು ಕಿನ್ನರಿ ಬ್ರಹ್ಮಯ್ಯನವರ ಮೊದಲನೇ ವಚನ. ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಿಲ್ಲ, ಮಣ್ಣ ಮಡಕೆ ಒಕ್ಕಲಿಗನಲ್ಲಿ, ಚಿನ್ನದ ಮಡಕೆ ಅರಮನೆಯಲ್ಲಿ, ಅರಮನೆ ಗುರುಮನೆ ಹಿರಿದಾದ ಕಾರಣ ಹಾದರ ಸಲ್ಲದು ಕಾಣಾ ತ್ರಿಪುರಾಂತಕ ಲಿಂಗವೇ. ಶಿವಶರಣ ಕಿನ್ನರಿ ಬ್ರಹ್ಮಯ್ಯನವರ ಇದು ಎರಡನೆಯ ವಚನ. ಹಾದರ ಸಲ್ಲದು ಎಂದು ಹೇಳುತ್ತಾರೆ. ಆಶ್ರಯ ನಿರಾಶ್ರಯ ಹರಪುರಾತರಿಗಲ್ಲದೆ ಕಿರಾತರಿಗುಂಟೆ? ಆಶ್ರಯಿಸಬಹುದು ಪ್ರಭುವಿನ ನುಡಿಯ, ಆಶ್ರಯಿಸಬಹುದು ಹರಗಣಗಳ ನುಡಿಯ, ಅದೇನು ಕಾರಣವೆಂದೆಡೆ ಕಾರಣವಿಲ್ಲದೆ ಕಂಡಂತಾದರು ತ್ರಿಪುರಾಂತಕ ಲಿಂಗ ಶರಣರು ಚನ್ನಬಸವಯ್ಯ. ಇದು ಶಿವಶರಣ ಕಿನ್ನರಿ ಬ್ರಹ್ಮಯ್ಯನವರ ಮೂರನೇ ವಚನ.